ಈ ಆಕಾಶ ತತ್ವ ಇದ್ದಾಗ ಗಂಡ ಹೆಂಡತಿ ಮಧ್ಯೆ, ಅಪ್ಪ ಮಗನ ಮಧ್ಯೆ, ತಾಯಿ ಮಗಳ ಮಧ್ಯೆ, ಅತ್ತೆ ಸೊಸೆ ಮಧ್ಯೆ ಹೊಂದಾಣಿಕೆ ಜಾಸ್ತಿ ಇರುತ್ತೆ. ಯಾಕಂದ್ರೆ ಒಬ್ರು ಹೇಳಿದ್ ಇನ್ನೊಬ್ರು ಕೇಳಿಸ್ಕೊತಾರಲ್ಲ. 100ಕ್ಕೆ 90 ಪ್ರಾಬ್ಲಮ್ ಆಗೋದೆಲ್ಲಿ? ಅತ್ತೇನೇ ಹೇಳ್ತಾಳ, ಅತ್ತೆ ಸೊಸೆ ಕೇಳಿಸ್ಕೊಳಕ್ ರೆಡಿ ಇರಲ್ಲ, ಮೊದ್ಲೇ ಬ್ಲಾಕ್ ಮಾಡ್ಬಿಟ್ಟಿರ್ತಾಳ. ಸೊ ಅತ್ತೆನ ಕಂಪ್ಲೀಟ್ ಆಗಿ ಸ್ಟಾಪ್, ನೀನು ಫೇಸೇ ಕೊಡಲ್ಲ ಅತ್ತೆಗೆ. ಸೊಸೆ ಹೇಳಿದ ಅತ್ತೆ ಕೇಳಲ್ಲ, ಇವಳಿಷ್ಟೇ, ನೋ ಸ್ಪೇಸ್. ಆಕಾಶ ಏನ್ ಮಾಡುತ್ತೆ ಅಂದ್ರೆ ಆ ಸ್ಪೇಸ್ ಓಪನ್ ಮಾಡುತ್ತೆ. It create space. ಆಯ್ತು ಹೇಳು, ಕೇಳಿಸ್ಕೊತೀನಿ, ಅರ್ಥ ಮಾಡ್ಕೋತೀನಿ, ಅಕ್ಸೆಪ್ಟ್ ಮಾಡ್ಕೋತೀನಿ. ಸೊ ಆ ಅಕ್ಸೆಪ್ಟೆನ್ಸ್ ಬರ್ಬೇಕು. ಇನ್ನೊಬ್ರು ಹೇಳಿದ್ದು, ಇನ್ನೊಬ್ರು ನಿಮ್ಮನ್ನ ಅಕ್ಸೆಪ್ಟ್ ಮಾಡ್ಕೋಬೇಕು, ಅವ್ರನ್ನ ನೀವು ಅಕ್ಸೆಪ್ಟ್ ಮಾಡ್ಕೋಬೇಕು ಅಂದ್ರೆ ನೀವು ಇಲ್ಲಿ ಪರ್ಪಲ್ ಕಲರ್ ಹಾಕಿ ಈ ಉಗುರ್ ಕೆಳಗಡೆ. ಇದನ್ನ ಯಾಂಗ್ ಬ್ರೇನ್ ಅಂತ ಕರೀತಾರೆ. ಇದು ಮನಸ್ಸಿನ ಮೇಲೆ ಪ್ರಭಾವ ಬೀರುತ್ತೆ. ನೀವಿಲ್ಲಿ ಪರ್ಪಲ್ ಕಲರ್ ಹಾಕಿದಾಗ ಮಾನಸಿಕವಾಗಿ ನಿಮ್ಮ ತಲೆ ಖಾಲಿ ಆಗುತ್ತೆ. ತಲೆ ಖಾಲಿ ಆದಾಗ ಏನಾಗುತ್ತೆ ಹೇಳಿ? ಒಂದ್ ಸ್ಟಬ್ಬರ್ನೆಸ್ ಇರಲ್ಲ, ಮೊಂಡುತನ ಇರಲ್ಲ, ನಂದೇ ನಡಿಬೇಕಂತ ಅಹಂ ಇರಲ್ಲ, ನೆಮ್ಮದಿಯಾಗಿರುತ್ತೆ ಜೀವನ. ಯಾಕಂದ್ರೆ ನಿಮ್ ತಲೆ ಖಾಲಿ ಇರುತ್ತೆ.
ಬಸವ ಅಕಾಡೆಮಿ ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು.